ಬಿಡೋಣ ಯಾಕೆ ಬರ್ಲಕ್ಕ? ಹಲೋ ಹಲೋ. ನೋಡ್ತಾ ಈ ದೇವ್ರ ಸಾಕ್ಷಿಯಾಗಿ ಕಚ್ಚಿನ ಪತ್ರ ತೆಗೆದು ಕರೆ ಹೇಳ್ತೇವೆ. ಕರ್ನಾಟಕದಾಗ ಬಾಗಲಕೋಟೆ ಜಿಲ್ಲಾ ಬಹಳ ಹೆಸರಾಗೈತವ. ಈ ಜಿಲ್ಲಾದಾಗ ಹುಟ್ಟಿದವರು ಕಳಸರ ಮಕ್ಕಳಿದ್ದಂಗ. ನೋಡಿ ಅವ್ವ, ಈ ಜಿಲ್ಲಾಕ ಮಳೆ ಬೆಳೆ ಸಂಪೂರ್ಣ ಬಹಳ ಐತವ್ವ. ಕಟ್ಟಿ ಮೇಲೆ ಕಾಳಿ ಮಾಡ್ತಾವ, ಪಡ್ಸಾನ್ಯಾಗ ಬಟ್ಟೆ ಮಣಗಾಕತ್ತಿ ರೈತರು ಕಲ್ಲು ಮತ್ತು ಮಣ್ಣು ತೆಗಿಸ್ಯಾರ ನನ್ನ ತಾಯಿವ. ನೋಡ್ತಾ ಈ ಮಹಲಿಂಗಪುರ, ಜಮಖಂಡಿ, ಬಾಗಲಕೋಟೆ, ಬಾದಾಮಿ, ಬಳ್ಳಾರಿ, ಕೊಪ್ಪ, ಕೂಡಲ ಸಂಗಮ, ಶಾಪುರ್, ಸುರಪುರ, ಬೀದರ್, ಇಲ್ಲಿ ರಾಯಚೂರು, ಗಂಗಾವತಿ, ಗದಗ, ಹಾವೇರಿ, ಹರಿಹರ, ದಾವಣಗೆರೆ, ಭಟ್ಕಳ, ಕಾರ್ಕಳ, ಭದ್ರಾವತಿ, ಬೆಂಗಳೂರು ಜನ ಸಹಿತ ಧಾರವಾಡ ಸುದ್ದಿ ತೆಗೆದ್ರಪ್ಪ. ಧಾರವಾಡ ಸುದ್ದಿ ತೆಗಿಬೇಡ, ಧಾರವಾಡ ಸುದ್ದಿ ತೆಗೆದ್ರು ಬಾಯಾಗ ರೊಳಿ ಪೊಡೆ ಬಿದ್ದಂಗ ಆಕತಿ ಅಂತೇಳಿ ಸಣ್ಣದ ಮೆರಗ ಹಾಕಕ್ ಶುರು ಮಾಡ್ತಾರೆ ಯವ್ವ. ನೋಡಿ ಯವ್ವ, ಈ ವಿಷಯ ಬರೋ ತಾಯಿ, ನೀನು ದೇವ್ರ ಪುಣ್ಯದಿಂದ ನೀರ್ಲಕೇರಿ ಊರಿಗೆ ಒಂದು ಮುತ್ತೈದೆ ಮಕ್ಕಳಾಗಿ ಹದಿನಾರು ಮಕ್ಕಳು ಹದಿನಾರು ಜಿಲ್ಲಾಗ ಮಂಡಳ ಕೂತು ಮುಗಿದು ಮುಗಿದು ಮಣಸೂರು ಬಂದು ನರೇಂದ್ರ ಮಂಗಳಗಟ್ಟಿ, ಕುರುಬಗಟ್ಟಿ, ಬೆಟಗೇರಿ, ಕೊಟಬಾಗ, ಅಂಗಡಿಕೊಪ್ಪ, ಡಂಬ್ರಿಕೊಪ್ಪ, ಲೋಕೂರು ಎಲ್ಲ ಎಲ್ಲ ಕಳ್ಕೊಂಡ ಮನಿತು ಮೊಮ್ಮಕ್ಕಳು ಮೊಮ್ಮಕ್ಕಳು ಕುರಿ ನೋಡ್ದಂಗ ಆಕತ್ತವ್ವ. ದಿನ ದೊಡ್ಡ ದೊಡ್ಡ ಸಾಲದ ನನ್ನ ತಾಯಿವ.
ನೇರಲಕೇರಿ ಊರ ಚಂದ, ಸಾವುಕಾರ ಮನಿ ಚಂದ, ಹೆಳವ ಬಂದೇವ್ರಿ ಬಾಗಿಲ ಮುಂದ, ಹೆಳವ ಬಂದೇವ್ರಿ ಬಾಗಿಲ ಮುಂದ. ಹೆಂಡ್ರ ಮಕ್ಕಳ ಕಳ್ಕೊಂಡ ಬಂಡಿಯ ಹೂಡಿಕೊಂಡ ಬಂದ ಇಳದೇವ್ರಿ ಊರ ಮುಂದ, ದೇವ್ರಿ ಊರ ಮುಂದ.
ಕಲಘಟಗಿ ತಾಲೂಕಿನಾಗ ಕಳಬಳ್ಳಿ ಬಾಳ ಐತವ್ವ. ಕಳಗಿನ ಕತ್ರಿ ಅಂತ, ಸಕ್ಕರೆಗಿನ ಚೂರಿ ಅಂತ, ಸಸ್ಯಾರ ಕೂಡಿ ಮಂದಿ ಹೊಡೆದಾಡಿ ಬಡದಾಡಿ ಕಟ್ಟ ಹೊಡೆದ ತೊರ್ದಿನವ್ರಿಗೆ ಎಲ್ಲಾರು ಬ್ಯಾರೆಯಾಗಿ ಕಲ್ಲಪ್ಪನ ಕಟ್ಟಿ ಮೇಲೆ ಬ್ಯಾರೆ ಕಡ್ದು ಪಾಪ ಕಟ್ಟಿ ಮೇಲೆ ತಟ್ಟೆ ಕಟ್ಟಿ ಒಂದಾಗ ಆತು ಕತ್ಕೋತ ಮಾಡ್ಕೊಂತ ಅನ್ನೋದು ನೋಡಿ ನನಗೊಂದು ದುಃಖ ಬಂತು ನನ್ನ ತಾಯಿವ. ಬಿಜಾಪುರ ಜಿಲ್ಲಾದಾಗ ಮಣತನ ಬಾಳ ಐತವ್ವ. ಜಿಲ್ಲಾಕ ದೊಡ್ಡ ಮಣತನ, ದ್ರಾಕ್ಷಿ ತೋಟ, ದಾಳಂಬ್ರಿ ಗಿಡ, ದಾದನ ಹಿ ಪಿರಾದನ ಹಿ ಅಂತ ಮನಿಯಾಗ ಹೀರೋ ಹೊಂಡ, ಮಾರುತಿ ಕಾರು, ಬಾಗಲ್ ಮೊದಲ ನಾಯಿ ಸಾಕ್ಯಾರ ಅಂತ ಇವ. ಮೊನ್ನೆ ನಾನು ಮನಿಗೆ ಹೋಗ್ಬಾರ್ದು, ಹೋಗಿ ನಾಯಿ ಯಕ್ಷಕನ ಪಜುತಿಯಾಗಿ ಗುಡ್ಡ ಉತ್ತರ ಹರ್ಕೊಂಡ ಕೈಯಾಗ ಕಂಚು ಹಳ್ಯಾಡದಕ್ಕೆ ತೋಡಿ ಬಂದೀನಿ ನನ್ನ ತಾಯಿವ.
ನೇರ್ಲಕೇರಿ ಊರ ಚಂದ, ಸಾವುಕಾರ ಮನಿ ಚಂದ, ಬಂದ ಇಳದೇವ್ರಿ ಬಾಗಿಲ ಮುಂದ, ಹೆಳವ ಬಂದೇವ್ರಿ ಬಾಗಿಲ ಮುಂದ. ಹೆಂಡ್ರ ಮಕ್ಕಳ ಕಳ್ಕೊಂಡ ಬಂಡಿಯ ಹೂಡಿಕೊಂಡ ಬಂದ ಇಳದೇವ್ರಿ ಊರ ಮುಂದ, ಬಂದ ಇಳದೇವ್ರಿ ಊರ ಮುಂದ.
ಬೆಳಗಾವಿ ಜಿಲ್ಲಾದಾಗ ನಿಮ್ಮ ಮಣತನ ದೊಡ್ಡದೈತವ್ವ. ಮುತ್ತು ಪೋಣಿಸ್ದಂಗ ಪಟಕದ ಪವನ್ಯಾರು ಶರತಿನ ಎತ್ತು, ಕಬ್ಬು, ಬಾನಿ, ಬಾಳಿ, ಬೆಲ್ಲ, ಭತ್ತ, ಟ್ಯಾಂಪು, ಟ್ಯಾಕ್ಟರು, ಬಸ್ ಸ್ಟ್ಯಾಂಡ್. ಯಾಕೆವ್ವ ಈಗ ಬಂದ್ರಿ ಯವ್ವ? ಖಾನಾಪುರ ಗಾಡಿ ಬಂದ್ರು, ಬಾಗಲಕೋಟೆ ಗಾಡಿ ಬಂದ್ರು, ಟ್ಯಾಂಪುಕ್ ಬಂದ್ರು, ಜಾಸ್ತಿ ಬಂದ್ರು. ಅವು ಆರಾಮದ್ರು ಎಲ್ಲಾರು. ಅವು ಕಡೆ ಬಸರಂಗ ಅಂತ ಹಾಡೋದು ಭತ್ತ ತೋರ್ಸಕ್ ಹಾಕಿದ್ರು ಯವ್ವ. ಕಟ್ಟೆ ಮೇಲೆ ಹೊಡೆದು ಆರಾಮ ಹೊಡೆದಾಗ ಸುದ್ದಿ ಮಾಡ್ತಾ ಬರುವ ಮತ್ತೆ ಹೆಂಗಾಡ್ದ ಕೊಡೋ ಕೊಡೋ ಮತ್ತೆ ಯಾರಿಗಾರ ಕೊಟ್ಟು ಗಿಟ್ಟು ಭಾಳ ಕೆಟ್ಟದೈತೆ ಅಂತೇಳಿ ನನ್ನ ಚಂದ ಮಾತಾಡ್ತಾರ ನನ್ನ ತಾಯಿವ.
ನೇರಲಕೆರೆ ಊರ ಚಂದ, ಸಾವುಕಾರ ಮನಿ ಚಂದ, ಹೆಳವ ಬಂದೇವ್ರಿ ಬಾಗಿಲ ಮುಂದ, ಹೆಳವ ಬಂದೇವ್ರಿ ಬಾಗಿಲ.
ಮುಂದ ಹೆಂಡ್ರ ಮಕ್ಕಳ ಕರ್ಕೊಂಡ ಬಂಡಿಯ ಹುಡ್ಕೊಂಡ ಬಂದ ದೇವ್ರಿ ಊರ ಮುಂದ, ನಾವು ಬಂದ ದೇವ್ರಿ ಊರ ಮುಂದ.
ನೋಡ್ತಾಯಿ, ಆದಿಪುರದಲ್ಲಿ ನೀವು ಗುಲ್ಬರ್ಗಾ ಜಿಲ್ಲಾದವ್ರು ಯವ್ವ. ನೀವು ಮುನ್ನೂರ ಅರವತ್ತು ವರ್ಷದಲ್ಲಿ ಬರಗಾಲ ಬಿದ್ದು ಈಗ ಊರಿಗೆ ಬಂದರು ನಿಮ್ಮ ಮನೆಯವರು ಗುಡ್ಡದೆಲ್ಲ ಮೈಲಾರ ಲಿಂಗಪ್ಪ ಯವ್ವ. ನೋಡ್ತಾಯಿ, ಈ ಮನೆ ಹಿರಿಯತಿರಿ ಅಂದ್ರ ದೊಡ್ಡ ಬಸಪ್ಪ ಸಣ್ಣ ಬಸಪ್ಪ, ಸಣ್ಣ ಬಸಪ್ಪ ಚಿಕ್ಕ ಬಸಪ್ಪ, ಚಿಕ್ಕ ಬಸಪ್ಪ ಕರಿಬಸಪ್ಪ, ಕರಿಬಸಪ್ಪ ಮರಿಬಸಪ್ಪ, ಮರಿಬಸಪ್ಪ ಎರಿಬಸಪ್ಪ, ಎರಿಬಸಪ್ಪ ಗಿರಿಬಸಪ್ಪ, ಗಿರಿಬಸಪ್ಪ ಸಿದಪ್ಪ ಅಂತ ಹುಟ್ಟಿ ಮೂರ್ ಮಂದಿ ಹೆಂಡ್ರನಾಗಿ ಮೂವತ್ತಾರು ಮಕ್ಕಳು ಹರಿದು ಊರು ಬಿಟ್ಟು ಹಣದ ಇನ್ನೂ ಬಂದಿಲ್ಲ ಹೇಳ ತಾಯವ್ವ. ತೂಗು ತೊಟ್ಲವಾಗಿ ಬೆಳಗಿರವಾಗಿ ಮನದಾಗ ಆನಂದ ಆಗಲಿವ. ನೀ ಏನ ತುಂಬಿದ ಪಳಸಲ್ಲ ಕುಂತ ನೆನಪು ತೆಗೆದು ಕಣ್ಣೀರು ಹಾಕ್ಬೇಡಿವ. ಇಂದೆಲ್ಲ ನಾಳೆ ಅವ್ರ ಮಕ್ಕಳು ನೆನಪಾಗಿ ಬಂದ ಬರ್ತಾರ ಹೇಳ ನನ್ನ ತಾಯವ್ವ. ಮ್ಯಾಗಿ ನೋಡಿ ಸಾವುಕಾರ ಕಡೆ ಕಡಿಕೆ ಕೊಟ್ಟಾರೆ, ಕೆಳಗೆ ನೋಡಿ ಸಾವುಕಾರ ಬುಟ್ಟಿ ಹೊಟ್ಟು ಕೊಟ್ಟಾರು, ಕೆಳಗೆ ನೋಡಿ ಸಾವುಕಾರ ಹಂಡೆ ಕೊಟ್ಟಾರು, ನಡುವಿನ ಸಾವುಕಾರ ಹಿಂಡೆ ಕೊಟ್ಟಾರು. ನಾನು ಹೇಳ್ತೀನಿ ಚಂದ ಕಾಣುವಂಗಿಂತ ಒಂದ್ ಹತ್ತು ಹದಿನೈದು ಅಂಗಿ ಕೊಟ್ರೆ ಬಹಳ ಪುಣ್ಯ ಬರ್ತೈತಿ ಹೇಳಿ ನನ್ನ ತಾಯವ್ವ. ನೇರಲ ಕೇರಿ ಊರ ಚಂದ ಸಾವುಕಾರ ಮನೆ ಚಂದ
ಹೆಳವ ಬಂದೇವ್ರಿ ಬಾಗಿಲ ಮುಂದ, ಹೆಳವ ಬಂದೇವ್ರಿ ಬಾಗಿಲ ಮುಂದ, ಹೆಂಡ್ರ ಮಕ್ಕಳ ಕರ್ಕೊಂಡ ಬಂಡಿಯ ಹೊಡಕೊಂಡ ಬಂದ ದೇವ್ರಿ ಊರ ಮುಂದ, ದೇವ್ರಿ ಊರ ಮುಂದ.
ಬಂದ. ಧನ್ಯವಾದಗಳು, ಧನ್ಯವಾದಗಳು.
ಏ ಏ ಅಣ್ಣ, ಏ ಏ ಮುಗ್ದಿಲ್ಲ, ಇನ್ನೂ ಐತಿ. ನಾನ್ ನಿಂದ ಮುಗಿತ್, ನಾನ್ ಚಲೋ.
ಹಾ, ಹೇಳ, ನಿಂದ ಹೇಳ.
ಏ ಸರ್ಲಿ ಔಷಧಿ. ಈಗ ಬಸಣ್ಣ ನಿಮ್ಮ ಮನಿ ಎಲ್ಲಾರ್ದು ಹೇಳಿದ. ಈಗ ನೀ ಸದ್ದ ಪ್ರೆಸೆಂಟ್ ಬಸರದೆ ಅಂತ ಅನ್ಕೋ.
ಅನ್ಕೋ ಅವಿ, ಅನ್ಕೋ ಅವಿ.
ಅಲ್ಲಿ ಬಸರ ಅಂದ್ಬಿಟ್ಲೆ ಶ್ರೀಶೈಲ್ ಕಾಕನ ಯಾಕೆ ನೋಡ್ತೀನಿ? ಅವ ಒಬ್ಬನ ಸಿಕ್ಕನ ನಿಮ್ಗೆ ಇಲ್ಲಿ ಊರಾಗ? ಈಗ ನೀ ಎಂಟು ತಿಂಗಳು ಬಸರದಿ ಅಣ್ಣ, ಒನ್ not eight phone ಹಚ್ಚಿ ತ್ರಾಸ್ ಚಾಲೂ ಆಗೈತ.
ಊರೊಳಗೆ ನಿಂತಿತ್ತ ಆಗಲ್ಲ, ಊರೊಳಗೆ ನಿಂತಿತ್ತ.
ಅಯ್ಯೋ, ಅಲ್ಲಿ ಯಾಕೆ ಹೋಗ್ತೀರಿ? ಡಾಕ್ಟರ್ ಇಲ್ಲೇ ಮಗ್ಲಾದ್ರ ಒನ್ not eight. ನೀ ಈಗ ಬಸರದಿ ಯಾವಾಗ ಅದಿ? ಎಂಟು ತಿಂಗಳ ಅಲ್ಲ, ಒಂಬತ್ತು ತಿಂಗಳು ಬಸರದಿ. ಯಾರಿಗಾದಿ? ಬಸರಾಗ್ಯಾವ ಅಣ್ಣ. ಈಗ ಈಕಿನ ಸೀರಿ ಕಾರಣ ಚಲೋ ಆಗೈತಿ ನೇರ್ಲಿ ಕೆರೆಯಾಗ. ಆಕ್ಚುಲಿ ಈ ಕಾಕಂದ ಇರ್ಬೋದು ಅನ್ಸುತ್ತ ಅದು ಕೂಸು. ಯಾಕ ಹೋಲಿಕೆ ಹಂಗೈತಿ ಅಳು. ಅದಕ್ಕೆ ಸೀರಿ ಕಾರಣ ಮಾಡಕತ್ತಾರ. ನಮ್ಮ ತಾಯಂದ್ರು ಬಂದಾರ, ಸೋಬಾನ ಪದ ಹಾಡ್ತಾರ. ಹೆಂಗ ಹಾಡಬಹುದು ಬಸಣ್ಣ?
ಹೇಳಣ್ಣ.
ಕೇಳ್ರಿ. ಯಾವ ಹಾಡ್ಲೆ ಬ್ಯಾಡ ಬೇ ಸೋಬಾನ ಪದ? ಒಬ್ರದ್ದು ಸೌಂಡ ಕೇಳವಲ್ಲ. ಹಾಡನ್ರಿ. ಹಾ, ಹಾಡು. ನೆಲುವಿನ ಮ್ಯಾಗಿನ ಮೊಸರ, ತೆಳಗ ಬಿದ್ದರ ಕೆಸರ,
ಹೌದಾ?
ನಮ್ಮ ಪಲ್ವಿ ಆಗ್ಯಾದ್ರಿ ಬಸರ, ಕೋಲ ಮುತ್ತಿನ ಕೋಲ. ಇಲ್ಲಿಗೆ ಮುಗಿಲಿಲ್ಲ, ಇನ್ನು ಮುಂದೆ ಗಿಡದ ಮ್ಯಾಗಿನ ಹಣ್ಣ, ಕೆಳಗ ಬಿದ್ದರ ಮಣ್ಣ, ಪಲ್ವಿ ಹಡಿತಾಳ್ರಿ ಹೆಣ್ಣ, ಕೋಲ ಮುತ್ತಿನ ಕೋಲ.
ಹೌದಾ? ಮುಂದ ಎಟ್ಟು ನಾಚ ನೋಡು, ಬಸರ ಅದಾರ ನೋಡು ನಮ್ಮ ಕಾಕನ. ಏ ಪಲ್ವಿ, ಕರೆಕ್ಟ್ ಸೈಜ್ ಐತಿ. ಹೇಳ ಮಾಡಿಸಿ ಜೋಡಿ ಇವತ್ತು ಸಿಕ್ತು ನಿನಗೆ ನೀರ್ಲಿ ಕೆರೆಯಾಗ. ನೋಡ ನೋಡ, ನಮ್ಮ ಕಾಕನ ಕುಡಿ ಮಿಸಿ ನೋಡು ನಿನ್ನ ನೋಡು ಬರಗೆಟ್ಟ. ಸರಿ, ಫೋನ್ ನಂಬರ್ ಕೊಡಕೊಂಟನ? ಆಕೆ ಕೈ ಕೊಡಿಲ್ಲ, ಮೈ ಕೊಡ. ಆದ್ರೂ ಬಹಳ ಚೆನ್ನಾಗಿ ಕಾಣಕತ್ತೀಯ ಪಲ್ಲವಿ.
ಏ
ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರ್ಬೋದು, ನಿನಗ ಬಂಗಾರ ಏನ, ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರ್ಬೋದು, ಆದ್ರ ನಮ್ಮ ನೀರ್ಲಿಕೇರಿ ಹುಡುಗರಂಗ ಗಿಚ್ಚಿರಕ ಸಾಧ್ಯನ ಇಲ್ಲ ಅವ.
ಹಾ ಹಾ ಕಾರ್ ಕೊಡ್ಸಲ್ಲ. ಹಾ ಹಾ ಆದ ಅದಕ್ಕ ಅದಕ್ಕ ಹುಚ್ಚ.
ಏ ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಆಹಾ, ಸಾಯ್ಬೇಡ, ಸಾವಕಾಶ ಹೇಳು.
ಊರಾಗ ನಮ್ಮಂತ ಉಡಾಳ ಸ್ವರ ಮಕ್ಕಳಿದ್ರ ನಿಮ್ಮಂತ ಹುಡುಗ್ಯಾರಗೊಂದು ಬೆಲೆ.
ಓಯ್, ಈ ಗಂಟ್ಲ ಈ ಗಂಟ್ಲ ಬರಕ್ ನಾವ ರೊಟ್ಟಿ ಮಾಡಾಕಿ.
ಏ ನಾ ದುಡ್ಡು ತಂದು ಹಾಕ್ಲಿಕ್ ನೀ ಏನ್ ಮಾಡ್ತಿದ್ದೆ ಅಬ್ಬೊಬ್ಬನಿ?
ಯಾರ್ಯಾರದಾರ ನೋಡಿ ನೋಡ್ಕೊರಿ, ಇವ್ರು ಬಾಂಡೆ ಇವ್ರು ಅರ್ಬಿ ಹೊರಗೆ ಹಾಕ್ರಿ.
ಏ ಅವಿ ಕೊಡು ಅಣ್ಣ, ಬಾಂಡೆ ಅರ್ಬಿ ಹೊರಗೆ ಹಾಕಕ್ಕ ಬಾಂಡೆ ಸಾಮಾನ ನಾವ್ ತಂದಿಲ್ಲ, ಮದುವೆ ಆದಾಗ ಇವ್ರು ತಂದಾರ. ನಿಮ್ಮನೆ ಬಾಂಡೆ ತಗೊಂಡು ಚಲೆ ಜಾವ್ ಚಲೋ ಮೆಟ್ ಕೇಳ. ನಮಗೂ ಒಂದ ಮನೆಗೆ ಇದ್ದಿದ್ದು ಬ್ಯಾಸರ ಆಗೈತಿ.
ನಾ ಫಸ್ಟಿಗೆ ಹೆಂಗ್ ಬಂದಿದ್ದೆ ಅಂತ ಕಳಸ್ ನಮ್ಮ ಅಪ್ಪನ.
ಅವಿ ನೀ ಬಂದಾಗ ತೆಳಗ ಇದ್ದಿ.
ಯಾಕ ನಿಮ್ಮ ಅಪ್ಪನ?
ಅಲ್ಲ, ಒದಿಸಿಡ್ಬೇಕಂತ ಮಾಡ್ಯಾನ. ಸುಮ್ಮನೆ ನಾ ಏನ್ ಹೇಳಕತ್ತೀನಿ ಕೇಳ.
ಹಾ, ನಮ್ಮ ಅಪ್ಪಂದು.
ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹಾ
ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹಾ ಹಾ ಹಾ
ಅದ ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ನಿಮ್ಮಂತ ಹುಡುಗಿಯರ ಕೈಯ ಕೊಟ್ರ ನಮ್ಮಂತ ಇಪ್ಪತ್ತು ಹುಡುಗರ ಜೀವನ ಹಾಳಾಕೈತಿ.
ಕೊಟ್ರ ಆ ಮೊಬೈಲ್ ಕಂತ ಮೇಲೆ ಕೊಡ್ಸಾವ್ರ ನೀವು
ಎದಕ್ ಕೊಡಿಸ್ತೀವಿ?
ವಿಡಿಯೋ.
ಹಡದ ತಂದೆ ತಾಯಿ ಮನ್ಯಾಗ ಹೊಟ್ಟೆ ತುಂಬ ಊಟ ಮಾಡ್ಯಾರ ಇಲ್ಲ ಗೊತ್ತಿಲ್ಲ, ನನಗ ಚಲೋ ಅರಿವಿ ಅದಾವ ಇಲ್ಲ ಗೊತ್ತಿಲ್ಲ, ನಾ ಲವ್ ಮಾಡಿದ ಹುಡುಗಿ ಚಂದ ಇರ್ಲ ಅಂತ ಹಗಲಿ ರಾತ್ರಿ ಅನ್ಲಾರ್ದ ದುಡಿದ ನಿಮ್ಮವ್ರು ನಿಮ್ಮ ಹೆಣಕ್ಕ ಬಡಿತೀವಿ ನಾವು. ಆದ್ರ ಮೂರ್ ದಿನ ನನಗೂಡ ಅಡ್ಡಾಡಿ ಬೇಕಾದಾಗ
ನಮ್ಮ ನಮ್ಮ ಪಪ್ಪ ಬೈತಾನ, ನಾವಲ್ಲ, ನಮ್ಮಪ್ಪ ಬೈತಾನ.
ಏನ ನಿಮ್ಮವ್ರು ನೀವು ನಿಯತ್ತಾಗಿದ್ದಿದ್ರೆ ಉತ್ತರ ಕರ್ನಾಟಕದಾಗ ಇಷ್ಟು ಜಾನಪದ ಎದಕ್ ಬಕ್ಕಾಕ ಬರ್ತಿದ್ವು? ಹಾ, ಲವ್ ಮಾಡೋ ತಿಳಿಲಿಲ್ಲ. ನಮ್ಮ ಬ್ಯಾಡ ಅಂತಾನ. ನಿನಗೆ ನನಕಿನ್ನ ಚಲೋ ಹುಡುಗಿ ಚಲೋ ಹುಡುಗಿ ಸಿಗೋಂಗಿದ್ರೆ ನಿನ್ನಿಂದ ಯಾಕೆ ಬರ್ತಿದ್ದೆ ಅಕ್ಕಿ ಸುಬೈನ?
ಅಪ್ಪಿ, ಇಲ್ಲಿ ದುಃಖದ ಸೀನ್ ಇಲ್ಲ, ನಾಟಕ ಮುಗಿದಿಲ್ಲ. ಆದ್ರೂ ಒಂದು ಮಾತು ಹೇಳ್ತೀನಿ ನಮ್ಮ ಹುಡುಗರಿಗೆ, ನಾವು ನಾವು ಮನಸ್ಸು ಮಾಡಿದ್ರೆ ಇಂಥವು ಹತ್ತು ತಗೊಂಬಂದು ಮನ್ಯಾಗ ಎಷ್ಟು ಸಾಕಷ್ಟು ತಾಕತ್ತು ಭಗವಂತ ನಮಗ್ ಕೊಟ್ಟಾನ.
ಹೇಳು.
ಇವ್ರು ಮೂರು ದಿನದ ಪ್ರೀತಿಗೋಸ್ಕರ ನಮಗ ಒಂಬತ್ತು ತಿಂಗಳಿಗೆ ಹತ್ತು ಹೊತ್ತು ಸಾಕಿದ ತಂದೆ ತಾಯಿಗೆ ಯಾರು ಮೋಸ ಮಾಡಕ್ ಹೋಗ್ಬೇಡ್ರಿ. ನಾವು ಈ ಕಿಲ್ಲಂದ್ರೆ ಇನ್ನೊಬ್ಬಕಿನಾರು ತರ್ತೀವಿ ಬಸನ್ನ ನಾವು.
ಆ ಧೈರ್ಯ ಐತಣ್ಣ ನಮ್ಗೆ.
ಆದ್ರ ಹಡದ ತಂದೆ ತಾಯಿಗೆ ನಾವ ಸತ್ತಿನ ಮಕ್ಳು ಇನ್ನೊಬ್ಬ ಬರ್ತಾರನ್ರಿ, ವಿಚಾರ ಮಾಡ್ರಿ ನೀವು.
ಬರಂಗಿಲ್ಲ ಅಣ್ಣ, ಬರಲ್ಲ.
ಅದಕ್ಕ ಹಡದ ತಂದೆ ತಾಯಿ ಪ್ರೀತಿ ಮುಂದೆ ಯಾರ ಪ್ರೀತಿನೂ ದೊಡ್ಡದಲ್ಲ. ಇದ್ದಾಗ ಬರ್ತಾರ, ಇರ್ಲಾರ್ದಾಗ ಹೊಕ್ಕಾರ. ಇವ್ರು ಬೇಡ, ಇದ್ರು ನನ್ನರ, ಇರ್ಲಾರ್ದಾರು ನನ್ನ ಮಗನ ಅಂತ ಜೋಪಾನ ಮಾಡ ಜತ್ನ ಮಾಡದ ತಂದೆ ತಾಯಿ ಪ್ರೀತಿ ಮುಂದೆ ಇವ್ರ ಪ್ರೀತಿ ಶೂನ್ಯ. ನೆನಪಿಟ್ಕೋರಿ ಅನ್ಗೋಡ್ರ. ನಾನೇನು ಸಾಚ ಅಲ್ಲ. ಮತ್ತ ನೀವು ಅನ್ಬೋದು ಮೈಲಾರಿ ಇಟ್ಟೆಲ್ಲ ಹೇಳ್ತೀನಿ, ನೀವೇನು ಮಾಡಿಲ್ಲ ನಮಗ.
ನಾವಲ್ಲ, ನೌಕರಿದವನ
ನಾನು ಲವ್ ಮಾಡಿನ, ನಾನು ಲವ್ ಮಾಡೀನಿ. ಲವ್ ಮಾಡಿ ಒಂದ ತಿಂಗಳಿಗೆ ಇನ್ನೊಬ್ಬ ಮೂರು ಹಾಲ್ ಹಾಕಿ ಚಿಗವ.
ನೌಕರಿದವನ ಬೇಕು.
ನಾನ್ ಬಿಟ್ಟು ಹೋದಾಕೆ ಹತ್ತು ವರ್ಷ ಬಿಟ್ಟು ಬಂದು ನಿಂತು ನೋಡಿ ಮರಗಾಕತ್ತಾಳ ಈಗ ಆಕೆ. ಹಂಗ ಬೆಳೆದ ನಿಂತು ತೋರಿಸಿ ನಾವು ಊರಾಗ. ಲೇ ನಿಮ್ಮವ್ರು ಸುಮಾರು ಸ್ವಾಮಿ ಮಕ್ಕಳ, ನಾನು ಬಾಯ್ ಐತಿ ಸುಮಾರ.
ನೌಕರಿ
ಏನ ಏ ಅಣ್ಣ, ಒಂದ ನಿಮಿಷ ಬಾಯ್. ಇದಕ್ ಬಾ ಚಂದ ಹೇಳ್ತೀನಿ. ಯಾರ್ ಬೇಕು ನಿಂಗ?
ನೌಕರಿದವ
ಈ ನೌಕರಿದವನ್ ಮದುವೆ ಅಕ್ಕಿಯಲ್ಲ, ಎಟ್ಟೈತ ಅವನ್ ಪಗಾರ?
ಹಾಂ,
ಯಾಕೋ ಕಮ್ಮಿ ಮಾಡುಲಿ?
ನಲ್ವತ್ತು ಸಾವಿರ.
ನಲ್ವತ್ ಸಾವಿರ ಪಗಾರ ತೊಂತಿ.
ಹಾಂ,
ತಿಂಗಳಾದ ಗುಡ್ಲೆ ಹೊಟ್ಟೆಗೆ ರೊಕ್ಕ ತಿಂತೇನ?
ಅನ್ನ ಅನ್ನ
ಏನ್ ತಿಂತಿ? ಅನ್ನ ಯಾರು ಬೆಳೆದಾರ?
ರೈತ
ನಿಮ್ಮವನು ನೀನು ಲಕ್ಷ ಎಲ್ಲ ಎರಡು ಲಕ್ಷ ರೂಪಾಯಿದ ನೌಕರಿದವನು ಮದುವೆಯಾಗಿ ಶೋಕಿ ಮಾಡಕ ಕಾರ್ ಇದ್ರು ಮನೆಗೆ ಹೊಟ್ಟೆ ಹಸ್ದಾಗ ತಿನ್ನಾಕ ಬರೋದು ರೈತ ಬೆಳೆದಿರ್ತಕ್ಕಂಥ ಅನ್ನನ. ತನಗ ಲಾಭ ಆಕೈತೆ ಇಲ್ಲ ಗೊತ್ತಿಲ್ಲ, ತನ್ನ ಮನಿ ಸಂಸಾರ ನಡಿತೈತೆ ಇಲ್ಲ ಗೊತ್ತಿಲ್ಲ, ಮಳಿ ಆಕೈತೆ ಇಲ್ಲ ಗೊತ್ತಿಲ್ಲ, ಬೆಳೆ ಬರ್ತೈತೆ ಇಲ್ಲ ಗೊತ್ತಿಲ್ಲ, ಹಗಲಿ ಯಾವ್ದ ರಾತ್ರಿ ಯಾವ್ದ ಸಾಲ ಮಾಡಿ ಬೀಜ ಗೊಬ್ಬರ ತಂದು ಉತ್ತಿ ಬೆಳೆದು ಇಡೀ ದೇಶಕ್ಕ ಅನ್ನ ಹಾಕುವಂತ ರೈತರ ರೈತರ ಮಕ್ಕಳು ಮಾಡ್ಕೊಳಕ್ ಒಲ್ಲೆ ಅಂತೀರಿ.
ಪಪ್ಪ.
ಏ ಯಾ ಪಪ್ಪ ನಿನ್ನ ನಿಮ್ ಪಪ್ಪನ ಶೆಟ್ಟಿ ಗೊತ್ತ ಅವ್ರು ತೆಗೆದೇನ?
ನೀ ಯಾರ ಬರಗಿಟ್ಟು
ಅಣ್ಣ, ರೈತರ ಪರವಾಗಿ ನಮ್ಮ ಹುಡುಗರ ಪರವಾಗಿ ಬಂದ್ರೆ ನಾ ಮನುಷ್ಯ ಆಗಿರೋಲ್ಲ. ಮತ್ತ
ಅಣ್ಣ.
ಇವ್ರಿಗೇನ ಹುಡುಗಿಯರು ಇರ್ತಾರ ಇರ್ತಾರ ಬಹಳ ಬಹಳ ಜನ.
ಹೌದ್
ಇವ್ರು ಮಾಡೋದೆಲ್ಲ ಬರೀ ಪ್ಯಾಷನ್.
ಹೌದ್,
ಇವ್ರಿಗೇನ ಗೊತ್ತ್ರಿ ನಮ್ಮಂತ ಹುಡುಗರಿಗೆ ಆಗೋ ಟೆನ್ಷನ್.
ಇದು ಎಲ್ಲ ಕರೆಕ್ಟ್ ಐತಿ. ಇಬ್ರು ಶೆಟ್ಟಿಗೆ ಕರ್ಕೊಂಡು ಹೋಗ್ತೀನಿ.
ಅಪ್ಪಿ ಅಲ್ಲಿ ಕುಂಟೆ ಪಿಲ್ಲಿ ಆಡ್ತೀವಿ ನಾವು.
ತಂದೆ.
Thank you
ಅಲ್ಲಲ್ಲ, ಇನ್ನೊಂದು ಎರಡು ಮೂರು ದಿವಸದಲ್ಲಿ ಮತ್ತೊಂದು ಗೀತೆಲ್ಲ ನಮ್ಮ ಮೈಲಾರಣ್ಣ ತೆಗೆದುಕೊಂಡು ಬರ್ತಾರೆ. ಅಣ್ಣ, ಒಂದು ಝಲಕ್ ಕೊಟ್ಬಿಡು ಸಾಂಗಿಂದ, ಹೊಸದಾಗಿ ಝಲಕ್ ಕೊಡು.
ಅಣ್ಣ. ಯಾದಿ ಮೇಲೆ ಶಾದಿನೂ ಹಾಡ್ತೀನಿ.
ಇನ್ನೊಂದ್ ನಾಲ್ಕು ದಿನದೊಳಗ ಮ್ಯೂಸಿಕ್ ಮೈಲಾರಿ ಅನ್ನೋ ಚಾನಲ್ ಒಳಗ ಮತ್ತೊಂದು ಲವ್ ಫೇಲ್ ಗೀತೆ. ಅಂದ್ರೆ ಎಂತ ಗೀತೆ ಅಂದ್ರೆ ಬಿಟ್ಟು ಹಾಲ ಕೈ ಇಂತಾವಲ್ರಿ. ನಾವು ಲವ್ ಫೀಲ್ ಹೆಂಗೈತೆ ಅಂತ ಒಂದ್ ಲೈನ್ ಹಾಡ್ಬಿಡ್ತೀನಿ.
ಯಾಕೆ ನಾನು ಯಾಕೋ ಕೊಡ್ತೀನಿ, ಲೈಟ್ ಯಾಕೋ.
ಹಲೋ ಹಲೋ ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ. ಚಾನಲ್ ಹಾಕ್ಬಿಡ್ರಿ ಅಣ್ಣ. ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿಯವ್ವ ಊರಿಗೆ ಬರಬ್ಯಾಡ. ಇನ್ನು ಮೂರು ನಾಲ್ಕು ದಿನದೊಳಗೆ ನನ್ನ ಯೂಟ್ಯೂಬ್ ಚಾನಲ್ ಮ್ಯೂಸಿಕ್ ಮೈಲಾರಿ ಅನ್ನೋ ಚಾನಲ್ ಒಳಗಿರುತ್ತೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡ್ರಿ. ಯಾದಿ ಮೇಲೆ ಶಾದಿ ಅನ್ನೋ ಗೀತೆ ನಾವು ಎರಡು ಮೂರು ದಿನದೊಳಗೆ ಬಹಳ ಎತ್ತರ ಮಟ್ಟಕ್ಕೆ ತಗೊಂಡೋಗಿರೋಣ. ನಿಮ್ಮೆಲ್ಲರಿಗೂ ನಾನು ಸದಸ್ಯರದನಿ ಹಾಡ್ತೀನಿ ಆ ಗೀತೆ. ತದನಂತರದಲ್ಲಿ ಈ ಸದ್ಯ ನಮ್ಮ ಎಲ್ಲೋ ಸರ್ ನನ್ನ ಗುರುಗಳು ನಡುವರ ಕಡದರ ಕಡಿಲಿ ಹಾಡ್ತಾರಂತ. ಹಾ.